ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ರಾತ್ರಿ ಕಟ್ ಮಾಡಿ ಇಟ್ಕೊಂಡ್ರೆ ಬ್ಲೌಸು ಬೆಳಗ್ಗೆ ಹೊಲಿಯೋದಕ್ಕೆ ಎಷ್ಟು ಈಸಿ ಆಗುತ್ತೆ, ಅದೇ ರೀತಿ ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವಿ, ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅಂತೇಳ್ಬಿಟ್ಟು ಇವತ್ತಿನ ಶನಿವಾರದ ಪೂರ್ತಿ ವಿಡಿಯೋ ಆಗಿರುತ್ತೆ. ಹಾಗೆಯೇ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ನನ್ನ ಪೂರ್ತಿ ದಿನದ ಶನಿವಾರದ ಫುಲ್ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ಟೈಲರ್ಸ್ ಇದ್ದೀರಾ, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಿದ್ದೀರಾ, ಅಥವಾ ನಾನು ಯಾಕೋ ನನಗೆ ಇಂಟ್ರೆಸ್ಟೇ ಬರ್ತಾ ಇಲ್ಲ ಅನ್ನೋರು ಈ ವಿಡಿಯೋ ನೋಡಿದ್ರೆ ನಿಮಗೆ ನಿಜವಾಗ್ಲೂ ಒಂದು ಕೆಲಸ ಮಾಡುವಂಥ ಹುಮ್ಮಸ್ ಬರುತ್ತೆ, ಇನ್ನೂ ಜಾಸ್ತಿ ಕೆಲಸನ ಮಾಡ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದ್ದೇ ಆದರೆ ನಿಜವಾಗ್ಲೂ ನಿಮಗೆ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ ಅಂತ ಸುಮ್ಮನೆ ಮೂಲೆ ಇಟ್ಟಿದ್ರು ಮಿಷನನ್ನು ತೆಗೆದುಬಿಟ್ಟು ನೀವು ಒರೆಸ್ಬಿಟ್ಟು ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅಂಥ ಒಳ್ಳೆ ಮೋಟಿವೇಶನ್ ಮಾತುಗಳು ಈ ವಿಡಿಯೋದಲ್ಲಿರುತ್ತೆ. ಇಷ್ಟು ಬ್ಲೌಸ್ಗಳು ಹಿಂದಿನ ದಿವಸ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಯಾಸ್ಮಿನ್ ಬರುವಾಗ ಟೈಮು ಎಂಟು ಗಂಟೆ. ಅವಳು ಸಂಜೆ ಅಷ್ಟೊತ್ತಿಗೆ ಎಷ್ಟು ಬ್ಲೌಸ್ ಹೊಲಿತಾಳೆ, ನಾನೆಷ್ಟು ಬ್ಲೌಸ್ ಹೊಲಿತೀನಿ ಅಂತ ಹೇಳ್ಬಿಟ್ಟು ನೋಡೋಣ. ನೋಡಿ, ಎಲ್ಲ ಬಟ್ಟೆಗಳನ್ನು ಸೆಟ್ ಮಾಡಿ ಇಟ್ಕೊಂಡು ಸ್ಟಿಚ್ ಮಾಡೋದಕ್ಕೆ ಕೂರುವಾಗ ಎಂಟು ಕಾಲಾಯಿತು. ಹಾಗೆ ಅಲ್ವಾ, ನಾವು ಟೈಲರ್ ಅಂದಮೇಲೆ ಕಟಿಂಗ್ ಮಾಡೋದಕ್ಕೆ ಒಂದಿಷ್ಟು ಟೈಮ್ ಬೇಕಾಗುತ್ತೆ, ಸ್ಟಿಚಿಂಗ್ ಮಾಡೋದಕ್ಕೆ ಒಂದಿಷ್ಟು ಟೈಮ್ ಬೇಕಾಗುತ್ತೆ. ಯಾವುದು ಹೆಂಗೆ ಹೊಲಿಬೇಕು ಅನ್ನೋದು ನೋಡ್ಕೊಳ್ಳುವಾಗಲೇ ನಮಗೆ ಒಂದು ಸ್ವಲ್ಪ ಟೈಮ್ ಬೇಕಾಗೇ ಆಗುತ್ತೆ. ಆದ್ದರಿಂದ ಎಲ್ಲದಕ್ಕೂ ನಾವು ಟೈಮ್ ಕೊಡಲೇಬೇಕಾಗತ್ತೆ. ಇಷ್ಟು ಬಟ್ಟೆ ಇದೆ, ಇಷ್ಟು ಬಟ್ಟೆನೂ ಹೊಲಿಯೋಕ್ಕಾಗತ್ತಾ ಅಥವಾ ಇಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಅವಳು ಬಂದಾಗ ಎಂಟು ಗಂಟೆ ಆಗಿತ್ತು. ಈ ಬ್ಲೌಸ್ ಸ್ಟಿಚ್ ಆಯಿತು. ಯಾಕಂದರೆ ನಾನು ಸ್ವಲ್ಪ ಕೆಲಸ ಮಾಡ್ತಾಯಿದ್ದೆ, ಹಾಗಾಗಿ ನನಗೆ ಇದು ಸ್ಟಿಚಿಂಗ್ ಮಾಡುವಾಗ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇದು ಸ್ಟಿಚಿಂಗ್ ಆದಮೇಲೆ ನಿಮಗೆ ಫಸ್ಟ್ ಬ್ಲೌಸ್ ನೋಡಿ ಎಂಟು ಕಾಲಿಗೆ ಸ್ಟಾರ್ಟ್ ಮಾಡಿತ್ತು, ಒಂಬತ್ತು ಕಾಲಿಗೆ ಮುಗ್ದಿದೆ. ಹಾಗೆಯೇ ಸಂಜೆವರೆಗೂ ಸಹಿತ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿದೆ. ಹಾಗೆ ಟೈಮಿಂಗ್ ಸಹ ತೋರಿಸಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಬ್ಲೌಸು ಎರಡನೇ ಬ್ಲೌಸು ಸ್ಟಿಚ್ ಮಾಡ್ತಾ ಇರೋದು. ಈ ಬ್ಲೌಸ್ ಎಲ್ಲ ಬ್ಲೌಸ್ಗಳು ನಮಗೆ ಒಂದು ಗಂಟೆ ಒಂದೂವರೆ ಗಂಟೆ ತಗೊಂಡಿದೆ. ಈಗ ನಂದು ಹೇಗಾಗತ್ತೆ ಅಂದರೆ, ನಾನು ಮನೆಯಲ್ಲೇ ಟೈಲರಿಂಗ್ ಮಾಡೋದ್ರಿಂದ ಯಾರಾದರೂ ಕಸ್ಟಮರ್ ಬಂದರು ಅಥವಾ ಅವ್ರು ಬಂದರು ಇವ್ರು ಬಂದರು ಅನ್ನೋ ಟೈಮ್ ಆಗಿಬಿಡುತ್ತೆ. ಆದರೆ ಯಾಸ್ಮಿನಿಗೆ ಹಾಗಾಗಲ್ಲ, ಅವಳಿಗೆ ಆರಾಮಾಗಿ ಕೂತು ಕೆಲಸ ಮಾಡ್ಬೋದು. ಯಾರು ಬಂದ್ರೂ ಎದ್ದುಬಿಟ್ಟು ಹೋಗಬೇಕು ಆ ಥರದ್ದು ಏನೂ ಇಲ್ಲ. ಹಾಗೆಯೇ ನೋಡಿ, ಎರಡನೇ ಬ್ಲೌಸ್ ಮುಗಿದ್ಬಿಟ್ಟು ಮೂರನೇ ಬ್ಲೌಸು ಹಾಗೆಯೇ ಕಟಿಂಗ್ ಮಾಡ್ತಾಯಿದ್ದಾಳೆ. ನಾನು ಕರೆಕ್ಟು ಹತ್ತು ಗಂಟೆಗೆ ಸ್ಟಿಚಿಂಗ್ ಮಾಡೋದಕ್ಕೆ ಕೂತ್ಕೊಂಡೆ. ನಾನು ಸಹಿತ ಒಂದು ನಾಲ್ಕು ಬ್ಲೌಸು ಸ್ಟಿಚ್ ಮಾಡಿದೆ. ಅಂದರೆ ಹಿಂದಿನ ದಿವಸನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಡೇ ಕಟ್ ಮಾಡೋದಕ್ಕೆ ಆಗೋದೇ ಇಲ್ಲ, ಯಾಕಂದರೆ ಕಸ್ಟಮರ್ ಬರ್ತಾ ಇರ್ತಾರೆ, ಮನೇಲಿ ಏನಕ್ಕೋ ಕೆಲಸಕ್ಕೆ ಕರಿತಾ ಇರ್ತಾರೆ, ನಮಗೆ ಇಂಟ್ರೆಸ್ಟಿಂದ ಕಟ್ಟಿಂಗ್ ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ನಾನು ಹಿಂದಿನ ದಿವಸನೇ ಕಟ್ಟಿಂಗ್ ಮಾಡಿ ಇಟ್ಕೊಳ್ಳೋದು. ನಿಮಗೆ ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋದ ಉದ್ದೇಶ ಏನು ಅಂದರೆ, ಯಾವಾಗಲೂ ರೇವತಿ ಅಕ್ಕ ಟೈಮ್ ಕರೆಕ್ಟಾಗಿ ಮ್ಯಾನೇಜ್ ಮಾಡಿ, ಟೈಮ್ ಕರೆಕ್ಟಾಗಿ ಕೆಲಸ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಅವರೆಷ್ಟು ಕರೆಕ್ಟಾಗಿ ಕೆಲಸ ಮಾಡ್ತಾರೆ ಅನ್ನೋದು ಎಷ್ಟೋ ಜನದ ಮನಸ್ಸಲ್ಲಿ ಇರುತ್ತೆ ಅಲ್ವಾ. ಹಾಗಾಗಿ ನಾನು ಈ ವಿಡಿಯೋ ಮಾಡೋದ್ರ ಮುಖಾಂತರ ಅದ್ರ ಬಗ್ಗೆ ನಿಮಗಿರೋವಂಥ ಕನ್ಫ್ಯೂಸನ್ ಹೋಗಲಿ ಅಂತೇಳ್ಬಿಟ್ಟು ನೋಡಿ, ನಾನು ಕರೆಕ್ಟು ಹತ್ತು ಗಂಟೆಗೆ ಬಂದೆ. ನಾನು ಹತ್ತು ಗಂಟೆಗೆ ಬಂದುಬಿಟ್ಟು ನಾಲ್ಕರಿಂದ ಐದು ಬ್ಲೌಸ್ ಸ್ಟಿಚ್ ಮಾಡಿದೆ. ಹಾಗೆಯೇ ವೀಡಿಯೋಸು ನಾನು ಮಾಡ್ಕೊಳ್ತಾ ಇದ್ದೆ. ಹಾಗೆ ನನಗೆ ಬಟ್ಟೆ ಸೇಲ್ ಮಾಡೋದ್ರಿಂದ ಬಟ್ಟೆ ತಗೊಳ್ಳೋದಕ್ಕೆ ಕಸ್ಟಮರ್ ಅವಾಗವಾಗ ಬರ್ತಾ ಇರ್ತಾರೆ, ಹಾಗೆಯೇ ಬಟ್ಟೆ ಕೊಡೋದಕ್ಕೆ ಕಸ್ಟಮರ್ ಬರ್ತಾ ಇರ್ತಾರೆ, ಈಗ ಬಟ್ಟೆ ಸ್ಟಿಚ್ಚಿಗೆ ಕೊಟ್ಟಿರೋವಂಥವ್ರು ಬರ್ತಾ ಇರ್ತಾರೆ. ಎಲ್ಲರನ್ನೂ ನಾವು ಮಾತಾಡಿಸಿ ಕಳಿಸ್ಬೇಕಾಗತ್ತೆ. ಹಾಗೆ ಕಟ್ಟಿಂಗ್ ಸಹ ಮಾಡಿಕೊಡೋದು ಮಧ್ಯೆ ಮಧ್ಯೆ ಇರುತ್ತೆ. ಇದೆಲ್ಲದರೂ ನಿಭಾಯಿಸ್ಕೊಂಡು ನೀವು ವೀಡಿಯೋದ ಕೊನೆಯಲ್ಲಿ ಗೊತ್ತಾಗುತ್ತೆ ನಿಮಗೆ ನಾನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂತೇಳಿ ನಾನು ಹೇಳ್ತೀನಿ ವೀಡಿಯೋದ ಕೊನೆಯಲ್ಲಿ. ಹಾಗೆಯೇ ಈ ಬ್ಲೌಸ್ ಸ್ಟಿಚ್ ಆಗೋ ಅಷ್ಟೊತ್ತಿಗೆ ಎಷ್ಟು ಟೈಮ್ ಆಯಿತು ಅಂತ ನೀವು ನೋಡ್ಬೋದು. ಇದು ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸ್ಗೆ ಹಾಕಿಬಿಟ್ಟು ಕೊಟ್ಟಿದ್ರು. ಇದು ಸ್ವಲ್ಪ ಸ್ಟಿಚ್ ಮಾಡುವಾಗ ಸ್ವಲ್ಪ ಟೈಮ್ ತಗೊಳತ್ತೆ. ಇಲ್ಲ ಅಂತಂದರೆ ನಲವತ್ತು ನಿಮಿಷಕ್ಕೆ ಒಂದು ಬ್ಲೌಸನ್ನು ಯಾಸ್ಮಿನ್ ಹೊಲಿತಾಳೆ. ನಾನು ಸಹ ಸೇಮ್ ನಲ್ವತ್ತು ನಿಮಿಷಕ್ಕೆ ಒಂದೇ ಜಾಗದಲ್ಲಿ ಕೂತು ಹೊಲಿದೆ ಅಂದರೆ ನಲ್ವತ್ತು ನಿಮಿಷದ ಒಳಗಡೆನೆ ಸ್ಟಿಚ್ ಮಾಡ್ತೀನಿ. ಆದರೆ ಇಷ್ಟೆಲ್ಲ ಕೆಲಸ ಮಾಡಬೇಕಾದ್ರೆ ಒಬ್ಬರು ನಮಗೆ ಒಂದು ಮಾರ್ಗದರ್ಶನ ಇರಲೇಬೇಕು ಅಲ್ವಾ? ಈಗ ಯಾಸ್ಮಿನಿಗೆ ನಾನು, ನನಗೆ ಅವಳು, ನಾವು ಹೇಗಂದರೆ ಎದ್ರ ಬದ್ರ ಕೂತ್ಕೊಳ್ತೀವಿ, ಕೂತ್ಕೊಂಡು ಕೆಲಸ ಮಾಡ್ತೀವಿ. ಯಾವುದೇ ಥರ ಒಂದು ನಿಮಿಷ ಟೈಮ್ ವೇಸ್ಟ್ ಮಾಡೋದಾಗಲಿ ಅಥವಾ ಸುಮ್ಮನೆ ಬೇಡದೇ ಇರೋದ್ರ ಬಗ್ಗೆ ಚಿಂತೆ ಮಾಡೋದಾಗಲಿ ಮಾಡೋಲ್ಲ. ನಮ್ಮದು ಏನಿದೆ ಅಂದರೆ ಬರೀ ಕೆಲಸ. ಅಂದರೆ ನಾವು ಈಗ ಹೇಗಂದರೆ ಈಗ ಕೆಲಸಕ್ಕೆ ಅಂತ ನಾವು ಬೆಳಗ್ಗೆ ಕೂತಾಗ ಕೆಲಸನೇ ಮಾಡಬೇಕು, ಅದ್ರ ಮಧ್ಯೆ ಬೇರೆ ಏನೂ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅಂದರೆ ಆವಾಗ ಕೆಲಸ ಪರ್ಫೆಕ್ಟಾಗಿ ಆಗತ್ತೆ. ಈಗ ನಾವು ಕೆಲಸಕ್ಕೆ ಕೂತ್ಕೊಳ್ತೀವಿ, ರೀಲ್ಸ್ ನೋಡೋದು ಅಥವಾ ಇನ್ನೇನೋ ನೋಡೋದು ಅಂದಾಗ ನಮ್ಮ ಕೆಲಸದೊಂದು ಇಂಟ್ರೆಸ್ಟು ಹೋಗ್ಬಿಡತ್ತೆ. ಆದ್ದರಿಂದ ಕೆಲಸಕ್ಕೆ ಅಂತ ಕೂತಾಗ ನಾವು ಒಂದಿನ ಫುಲ್ಲು ಕೆಲಸ ಕೂತಾಗ ಐದರಿಂದ ಆರು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಅಥವಾ ಇನ್ನೂ ಜಾಸ್ತಿ ಸ್ಟಿಚ್ ಮಾಡಿದ್ರೆ ಅವತ್ತಿನ ಕೆಲಸ ಎಷ್ಟಾಗತ್ತೆ ನೋಡಿ ಅಲ್ವಾ? ಹೀಗೆ ಎಷ್ಟೋ ಮೋಟಿವೇಶನ್ ವೀಡಿಯೋಗಳು ಎಷ್ಟೋ ಜನ ಹೆಣ್ಮಕ್ಳಿಗೆ ತುಂಬಾ ಒಂದು ಒಳ್ಳೆಯದಾಗಿದೆ ನೋಡಿ. ಟೈಮಿಂಗ್ಸು ನಮಗೆ ಟೈಮು ಸಮಯ ಪ್ರಜ್ಞೆ ಅನ್ನೋದು ತುಂಬಾ ಇರಬೇಕು. ಸಮಯ ಪ್ರಜ್ಞೆ ಇದ್ದವರಷ್ಟೇ ಯಾವುದೇ ಕೆಲಸದಲ್ಲೂ ಗೆಲ್ಲೋದಕ್ಕೆ ಸಾಧ್ಯ. ಸಮಯ ಪ್ರಜ್ಞೆ ಇಲ್ಲದೆ ಇರೋರಿಗೆ ಯಾವತ್ತೂ ಲೈಫಲ್ಲಿ ಅವರು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಅವರು ಏನು ಕೆಲಸ ಕೈ ಹಾಕಿದ್ರು ಸಹಿತ ಆ ಕೆಲಸ ಆಗೋದಿಲ್ಲ. ಅದು ಮಾತ್ರ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಯಾಕಂದರೆ ಟೈಮ್ ಮ್ಯಾನೇಜ್ಮೆಂಟನ್ನು ಯಾರು ಕಲ್ತಿರ್ತಾರೋ ದುಡ್ಡಿನ ಮ್ಯಾನೇಜ್ಮೆಂಟನ್ನು ಹಾಗೆ ಕಲ್ತಿರ್ತಾರೆ. ಟೈಮ್ ಮ್ಯಾನೇಜ್ಮೆಂಟೇ ನಮಗೆ ಗೊತ್ತಿಲ್ಲ ಅಂದರೆ ದುಡ್ಡಿನ ಮ್ಯಾನೇಜ್ಮೆಂಟು ಸಹ ನಮ್ಮಲ್ಲಿ ಇರೋದಿಲ್ಲ, ಹಾಗೆಯೇ ಶಿಸ್ತು ಸಹ ಇರೋದಿಲ್ಲ. ಹಾಗೆ ನೀವು ನೋಡ್ಬೋದು ಫ್ರೆಂಡ್ಸ್, ನಾನು ಸಹ ಸ್ಟಿಚಿಂಗಿಗೆ ಕೂತೆ. ಹಾಗೆಯೇ ಸಂಜೆನೂ ನೋಡ್ಬೋದು ನೀವು, ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಸ್ಟಿಚ್ ಮಾಡಿದ್ರು ಸಂಜೆ ನಾನು ಎಲ್ಲಿಗೋ ಒಂದು ಹೋಗ್ತೀನಿ, ಅದು ಸಹಿತ ಈ ವಿಡಿಯೋದಲ್ಲಿದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮಗೆ ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಉತ್ಸಾಹ ಬರಬೇಕು ಅಥವಾ ನಾವು ಇಂಟ್ರೆಸ್ಟಿಂದ ಕೆಲಸ ಮಾಡಬೇಕು ಅಂದರೆ ನಾವು ಪ್ರತಿದಿನ ಸ್ನಾನ ಮಾಡಿ ಭಗವಂತನಿಗೆ ಒಂದು ಕೈ ಮುಗಿಬೇಕು. ಅದರಲ್ಲೂ ನಾನು ಶನಿವಾರದ ದಿವಸ ಕೆಲವು ವಿಶೇಷ ದಿನಗಳಲ್ಲಿ ಭಜನೆಗಂತ ಹೋಗ್ತೀನಿ. ಅದು ನನ್ನ ಒಂದು ಒಳ್ಳೆಯ ಹವ್ಯಾಸ. ಇದೇ ರೀತಿ ನೀವು ಟೈಲರಿಂಗ್ ಮಾಡ್ತಾಯಿದ್ರೆ ನಿಮಗೆ ಇಷ್ಟವಾಗಿದ್ದೊಂದು ಕೆಲಸಕ್ಕೆ ನೀವು ಟೈಮಿಂಗ್ಸನ್ನು ಕೊಡಬೇಕು. ನಾವೀಗ ದುಡಿತಿದ್ದೀವಿ, ದುಡಿದ್ಬಿಟ್ಟು ನಮ್ಮ ಫ್ಯಾಮಿಲಿಗೆ ನೋಡ್ಕೊಳ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ ಅಂದಾಗ ಅದು ಅನಿವಾರ್ಯ, ನಾವು ದುಡಿಲೇಬೇಕು. ಯಾಕಂದರೆ ನಮ್ಮ ದುಡಿಮೆಯಿಂದ ಎಷ್ಟೋ ಕಮಿಟ್ಮೆಂಟ್ಗಳಿಗೆ ಆಗ್ತಾ ಇರುತ್ತೆ. ಆದರೆ ನಮ್ಮ ಹವ್ಯಾಸ ಅಂದರೆ ನಮಗೆ ಇಷ್ಟವಾಗಿದ್ದನ್ನು ಮಾಡೋದು. ನಾನು ಯೂಟ್ಯೂಬ್ ಸಹ ಹವ್ಯಾಸವಾಗಿ ತಗೊಂಡಿದ್ದು ಫ್ರೆಂಡ್ಸ್. ಈಗ ಅದು ನನಗೆ ಕೆಲಸದ ರೀತಿಯೇ ಆಗಿಬಿಟ್ಟಿದೆ. ಮತ್ತು ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ನನ್ನ ಮೇಲೆ ಎಷ್ಟೊಂದು ಜನ ಫೋನ್ ಮಾಡಿ ನನ್ನ ಹತ್ರ ಮಾತಾಡ್ತಾರೆ, ನಂಗೆ ತುಂಬ ಖುಷಿಯಾಗುತ್ತೆ. ಅವರು ಒಂದೊಂದು ಮಾತು ಕೇಳಿದಾಗಲೂ ನನಗೆ ಕಣ್ಣಂಚಲ್ಲಿ ಒಂದು ಕಣ್ಣೀರು ಬರುತ್ತೆ. ಅಷ್ಟು ಚೆನ್ನಾಗಿ ನನಗೆ ನನ್ನನ್ನು ಹಚ್ಕೊಂಡ್ಬಿಟ್ಟಿದ್ದಾರೆ ಅನ್ಬೋದು. ಪ್ರತಿದಿನ ವೀಡಿಯೋ ಹಾಕ್ತಿದ್ದೆ ನಾನು, ಈ ರೀತಿ ಮೋಟಿವೇಶನ್ ಮಾತುಗಳನ್ನು ಹಾಕ್ತಿದ್ದೆ, ಇಷ್ಟು ನನ್ನನ್ನು ಹಚ್ಕೊಂಡ್ಬಿಟ್ಟಿದ್ದಾರೆ ಅಂತೇಳಿ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ನಾನು ಪ್ರತಿ ಒಬ್ಬ ಹೆಣ್ಮಕ್ಳಿಗೂ ಹೇಳೋದೇನು ಅಂದರೆ, ಸುಮ್ಮನೆ ಇದ್ದು ಟೈಮ್ ವೇಸ್ಟ್ ಮಾಡಬೇಡಿ. ಯಾಕಂದರೆ ನಮ್ಮ ಕೆಲಸದ ಅನಿವಾರ್ಯತೆ ನಮ್ಮ ಕುಟುಂಬಕ್ಕಿರುತ್ತೆ ಅಲ್ವಾ. ಹಾಗಾಗಿ ನಾನು ಹೇಳ್ತಾ ಇರೋದು, ನಾವು ಕೆಲಸ ಮಾಡಲೇಬೇಕು. ಪಾಪ ನನಗೆ ಒಬ್ಬೊಬ್ಬರು ಫೋನ್ ಮಾಡಿದವ್ರು ಹೇಳ್ತಾರೆ, ಇಲ್ಲ ಸಿಸ್ಟರ್ ನಾನು ದುಡಿಲೇಬೇಕು, ನನ್ನ ಸಂಸಾರಕ್ಕೆ ನನ್ನ ದುಡಿಮೆ ಅವಶ್ಯಕತೆ ಇದೆ, ಆದರೆ ನಂಗೆ ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ, ಬಟ್ಟೆನೇ ಬರ್ತಾಯಿಲ್ಲ, ನನಗೆ ಕಸ್ಟಮರೇ ಬರ್ತಾಯಿಲ್ಲ, ಈ ಥರ ಎಲ್ಲ ಅವರ ನೋವನ್ನು ಹೇಳ್ಕೊಳ್ತಾರೆ. ಆಗ ತುಂಬ ಬೇಜಾರಾಗುತ್ತೆ. ಇಲ್ಲ, ನಾವು ನಮಗೆ ಹುಷಾರಿರಲಿ ಇಲ್ಲದೇ ಇರಲಿ, ನಾವು ಕೆಲವೊಂದು ಕಮಿಟ್ಮೆಂಟ್ಗಳಿಗೆ ನಾವು ದುಡಿಲೇಬೇಕಾಗತ್ತೆ. ಆಗ ನಮ್ಗೆ ಏನು ಆಗುತ್ತೆ ಅಂದರೆ, ಈ ಕೆಲಸ ನಮಗೆ ಹವ್ಯಾಸ ಆಗೋದಿಲ್ಲ, ಖುಷಿ ತರೋದಿಲ್ಲ. ಅಯ್ಯೋ ದಿನ ಬೆಳಗಾದರೆ ಬಟ್ಟೆ ಹೊಲಿಬೇಕಾ, ದಿನ ಬೆಳಗಾದರೆ ಸಾಲ ತೀರಿಸ್ಬೇಕಾ ಅನ್ನೋದು ಬಂದುಬಿಡುತ್ತೆ. ಆದರೆ ನಾ ಹೇಳೋದು ಟೈಮ್ ಮ್ಯಾನೇಜ್ಮೆಂಟನ್ನು ಕಲ್ತ್ಕೊಳ್ಳಿ. ಹಾಗೆಯೇ ನೀವು ದುಡ್ದಿರೋ ದುಡ್ಡಲ್ಲಿ ಸ್ವಲ್ಪನಾದರೂ ಸೇವಿಂಗ್ಸ್ ಮಾಡಿ, ಆವಾಗ ನಿಮಗೆ ಈ ಕೆಲಸದ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಇವತ್ತು ನೀವು ದುಡಿದ್ರಿ, ಇವತ್ತೇ ಪೂರ್ತಿ ದುಡ್ಡನ್ನು ಖರ್ಚು ಮಾಡಿದ್ರಿ ಅಂತ ಅಂದರೆ ನಿಮ್ಗೆ ಅನಿಸುತ್ತೆ ಒಂದು ವಾರ ಬಿಟ್ಟು, ನಾನು ಈ ವಾರ ಪೂರ್ತಿ ದುಡಿದೆ, ಆ ದುಡ್ಡನ್ನು ಏನು ಮಾಡಿದೆ ಅನ್ನಿಸ್ದಾಗ ನಮಗೆ ಈ ಕೆಲಸನೇ ಬೇಡ, ಬಿಟ್ಬಿಡೋಣ ಅಂಥೇಳಿ ಅನಿಸೋದು ಸಹಜ ಅಲ್ವಾ. ಎಷ್ಟೋ ಜನ ಸಿಸ್ಟರ್ಸು ನನಗೆ ಕಾಲ್ ಮಾಡ್ತಾರೆ, ಯಾಕೋ ಸಿಸ್ಟರ್ ನನಗೆ ಟೈಲರಿಂಗ್ ಮಾಡೋದಕ್ಕೆ ಇಂಟ್ರೆಸ್ಟೇ ಇಲ್ಲ, ಇಲ್ಲ ಕಸ್ಟಮರ್ ಕಿರಿಕಿರಿ ಇರುತ್ತೆ, ಕಸ್ಟಮರ್ ಬ್ಲೌಸ್ ಚೆನ್ನಾಗಿ ಹೊಲ್ದಿಲ್ಲ ಅನ್ನೋದು ಇರ್ತಾರೆ, ಹಾಗೆ ನನಗೇನೋ ಎರಡು ದಿನ ಇಂಟ್ರೆಸ್ಟ್ ಇದ್ದರೆ ಎರಡು ದಿನ ಇಂಟ್ರೆಸ್ಟೇ ಇಲ್ಲ ಅಂಥೇಳಿ ನಂಗೆ ತುಂಬ ಜನ ಹೇಳ್ತಾರೆ. ನೋಡ್ತಾ ಇರ್ಬೋದು, ಮಧ್ಯಾಹ್ನ ಒಂದು ಗಂಟೆ ಆಯಿತು. ಹಾಗೆಯೇ ಇನ್ನು ನಾನು ಎಷ್ಟು ಬ್ಲೌಸ್ ಹೊಲಿದೆ ಯಾಸ್ಮಿನ್ ಅಂತ ತೋರಿಸ್ತೀನಿ ನೋಡಿ. ಇದು ನಾಲ್ಕನೇ ಬ್ಲೌಸು ಅಂತ ಅನ್ಕೊತೀನಿ. ಟೋಟಲ್ ಎಷ್ಟು ಬ್ಲೌಸ್ ಹೊಲಿದು ಅಂತ ವೀಡಿಯೋ ಫುಲ್ ನೋಡಿ. ಹಾಗೆಯೇ ಫ್ರೆಂಡ್ಸ್, ನಮಗೆ ಟೈಲರಿಂಗಲ್ಲಿ ಇಂಟ್ರೆಸ್ಟ್ ಬರಬೇಕು ಅಂದರೆ ನಾನು ಇನ್ನೊಂದು ಟಿಪ್ಸ್ ಹೇಳ್ತೀನಿ. ನೀವು ಟೈಲರಿಂಗ್ ಮಾಡಿರೋಂಥ ದುಡ್ಡನ್ನು ತಿಂಗಳಿಗೆ ಒಂದು ಸರಿ ತೆಗೆದುಬಿಟ್ಟು ಅದನ್ನು ಖರ್ಚಿಗೆ ಉಪಯೋಗಿಸ್ಕೊಳ್ಳೋದ್ರಿಂದ ಟೈಲರಿಂಗಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಇಷ್ಟು ದುಡ್ಡು ನಾನು ಹೊಲ್ದಿದ್ದೀನ, ಮುಂದಿನ ತಿಂಗಳು ನಾನು ಇದಕ್ಕಿಂತ ಜಾಸ್ತಿ ಬಟ್ಟೆ ಹೊಲಿಬೇಕು, ಇಲ್ಲ ನಾನು ಇದಕ್ಕಿಂತ ಜಾಸ್ತಿ ಅರ್ನಿಂಗ್ಸ್ ಮಾಡಬೇಕು ಅನ್ನೋ ಒಂದು ತಲೆಯಲ್ಲಿ ಬರುತ್ತೆ. ಆವಾಗ ನಿಮ್ಗೆ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ಹಾಗೆಯೇ ನಿಮಗೆ ಇನ್ನೂ ಇಂಟ್ರೆಸ್ಟ್ ಬರಬೇಕು ಅಂದರೆ ನೀವು ಸ್ಟಿಚಿಂಗ್ ಮಾಡೋ ಜಾಗನ ಸ್ವಲ್ಪ ಫ್ರೀಯಾಗಿ ಕ್ಲೀನಾಗಿ ಇಟ್ಕೊಂಡ್ರೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ. ಹಾಗೆಯೇ ನಿಮಗೆ ಒಂದು ದಿನದಲ್ಲಿ ನೀವು ಮಾಡೋ ಕೆಲಸ ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಲೆಕ್ಕಾಚಾರ ಇರಬೇಕು. ಯಾವುದೇ ಆಗಿದ್ರು ಅಷ್ಟೇ, ಕಚ್ಚಿ ಪಿಚ್ಚಿ ಕೆಲಸಗಳನ್ನು ಮಾಡಿದಾಗ ನಮಗೆ ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ಇರಲ್ಲ. ಆದರೆ ನೀವು ಏನೇ ಕೆಲಸವನ್ನು ಮಾಡಿ ಶುರು ಮಾಡಿ, ಶುರುವಿನಲ್ಲಿ ಕಷ್ಟ ಇದ್ದೇ ಇರುತ್ತೆ. ಆದರೆ ಅದರ ಫಲ ಸಿಕ್ಕಾಗ, ನಾವು ಕಷ್ಟ ಏನೋ ಪಡ್ತೀವಿ, ಅದರ ಫಲ ಸಿಕ್ಕಾಗ ನಮಗೆ ಎಷ್ಟು ಖುಷಿಯಾಗತ್ತೆ. ನೀವೀಗ ಮೂರು ತಿಂಗಳು ಟೈಲರಿಂಗ್ ಕಲ್ತ್ರಿ, ಈಗ ಕಸ್ಟಮರ್ ಬಟ್ಟೆನ ಹೊಲಿತಾ ಇದ್ದೀರಾ ಹೊಲಿತಾ ಇದ್ದೀರಾ ಎರಡು ವರ್ಷ ಹೊಲಿದ್ರೂ ಯಾರು ನಿಮಗೆ ಒಂದು ಚೆನ್ನಾಗಿ ಹೊಲಿತೀಯಾ ಅಂತ ಹೇಳಲಿಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ. ಅದೇ ಥರನೇ ನೀವು ಯಾವ ರೀತಿ ಸ್ಟಿಚ್ ಮಾಡ್ತಿದ್ದೀರೋ ಅದೇ ರೀತಿ ಸ್ಟಿಚ್ ಮಾಡ್ತಾ ಹೋಗಿ. ಯಾರೋ ಒಬ್ಬರು ನಿಮಗೆ ಜನ ಎಲ್ಲ ಸೇರಿದಾಗ ನೀವು ಹೊಲಿದಿರೋ ಬ್ಲೌಸ್ ಎಷ್ಟು ಚೆನ್ನಾಗಿದೆ ಅಂತ ಅಂದಾಗ ಎಷ್ಟು ಖುಷಿ ಆಗುತ್ತಲ್ವ. ಹಾಗಾಗಿ ನೀವು ಏನು ಮಾಡಬೇಕು ಅಂದರೆ, ಅವಳು ಹೊಲ್ದಿದ್ದು ನಂಗೆ ಚೆನ್ನಾಗಾಗಿದೆ ಅಂತ ಹೇಳಿಲ್ಲ, ಇವಳು ಹೆಂಗೆ ಹೇಳಿಲ್ಲ, ತಲೆ ಕೆಡಿಸ್ಕೊಂಬೇಡಿ. ನಿಮ್ಮ ಕೆಲಸನ ಕರೆಕ್ಟಾಗಿ ನಿಮ್ಮ ಮನಸ್ಸಿಗೆ ಕರೆಕ್ಟ್ ಅನ್ಸೋವರೆಗೂ ಕೆಲಸ ಮಾಡಿ. ಆಗ ಜನಗಳು ನಿಮ್ಗೆ ಎಲ್ಲಿರ್ತೀರೋ ಅಲ್ಲಿಗೆ ಬಂದು ನೀವು ಮಾಡಿರೋ ಕೆಲಸ ಕರೆಕ್ಟ್ ಅಂತಾರೆ. ಹಾಗೆ ಅವರು ಇನ್ನೂ ನಾಲ್ಕು ಜನ ಕಸ್ಟಮರ್ನ ಕರ್ಕೊಂಡು ಬರ್ತಾರೆ. ನಮಗೆ ಒಂದು ನಾವು ಸ್ಟಿಚ್ ಮಾಡ್ತೀವಿ, ಒಂದು ಬ್ಲೌಸೇ ಸ್ಟಿಚ್ ಮಾಡ್ತೀವಿ, ಆ ಬ್ಲೌಸಲ್ಲಿ ನಾವು ಏನು ತಪ್ಪು ಮಾಡಿದ್ದೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ. ಅದನ್ನು ನಾವು ಸರಿ ಮಾಡ್ಕೊಬೇಕಷ್ಟೆ. ಈ ಬ್ಲೌಸಲ್ಲಿ ಮಾಡಿರೋ ತಪ್ಪನ್ನು ಈ ಬ್ಲೌಸಲ್ಲೇ ಸರಿ ಮಾಡಿದ್ರೆ ಕರೆಕ್ಟ್ ಆಗಿಬಿಡತ್ತೆ. ಅದನ್ನು ಹೇಗಿರಲಿ ಬಿಡು, ಅವಳಿಗೇನು ಗೊತ್ತಿಲ್ಲ ಟೈಲರಿಂಗಲ್ಲಿ, ನಾನು ಮಾಡಿದ್ದೆ ಸರಿ ಅಂತೇಳಿ ನೀವು ಹಾಗೆ ಕೊಟ್ರಿ ಅಂದರೆ ಅದು ಕಸ್ಟಮರ್ಗೆ ಗೊತ್ತಾದಾಗ ಅವ್ರು ಬೇಜಾರ ಮಾಡ್ತಾರೆ, ಮತ್ತು ಅವರು ಇನ್ನೊಂದು ಕಸ್ಟಮರ್ನ ಕರ್ಕೊಂಡು ಬರೋದಿಲ್ಲ. ಆದರೆ ಸಣ್ಣ ಪುಟ್ಟಕ್ಕೂ ನೀವು ಎಷ್ಟೇ ನೀಟಾಗಿ ಹೊಲ್ಕೊಟ್ರು ಕಿರಿಕ್ ಮಾಡೋವಂಥ ಕಸ್ಟಮರ್ಗೆ ಏನೂ ಮಾಡೋದಕ್ಕಾಗಲ್ಲ, ಅವ್ರು ಇರೋದೇ ಹಾಗೆ. ನೀವು ನೋಡ್ಕೊಳ್ಳಿ, ಒಳ್ಳೆ ಕಸ್ಟಮರ್ನ ಒಂದು ಸ್ವಲ್ಪ ಜನನ ನೀವು ಯಾವಾಗಲೂ ಅವರ ಕಾಯಂ ಕಸ್ಟಮರ್ನಾಗಿ ಮಾಡಿಕೊಂಡ್ರೆ ತುಂಬ ಕಿರಿಕಿರಿ ಮಾಡೋರನ್ನ ನೀವು ಬಿಟ್ಬಿಡ್ಬೋದು. ಹೀಗೆ ಟೈಲರಿಂಗ್ ಅಂತ ಅಂದ್ರೇ ಅಷ್ಟೇ, ಕಸ್ಟಮರ್ ಕೈಯಿಂದ ಬಟ್ಟೆ ಇಸ್ಕೊಂಡ್ವಿ ನಾವು ಅಂತಂದರೆ ಕೊಡೋವರೆಗೂ ಅಷ್ಟೊಂದು ಕೆಲಸ ಇದೆ. ಅದರಲ್ಲೂ ನಾವು ಹೆಣ್ಮಕ್ಳು ಟೈಲರಿಂಗ್ ಮಾಡಬೇಕು ಅಂದರೆ ನಿಜವಾಗ್ಲೂ ಗ್ರೇಟು. ಯಾಕಂದರೆ ನಮ್ಮ ಮನಸ್ಥಿತಿ ಎಲ್ಲ ಕರೆಕ್ಟ್ ಇರಬೇಕು. ಪ್ರತಿದಿನವೂ ಮನೇಲಿ ಒಂದೇ ರೀತಿ ವಾತಾವರಣ ಇರುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ಒಂದು ದಿವಸ ನಮ್ಮ ಮನೇಲಿ ಬೇಜಾರಿರ್ಬೋದು, ಅಥವಾ ಖುಷಿ ಇರ್ಬೋದು, ಅಥವಾ ಯಾರೋ ಬರ್ಬೋದು, ಕೆಲಸ ಜಾಸ್ತಿನೇ ಇರ್ಬೋದು, ಅಥವಾ ನಮಗೆ ಆಯಾಸ ಆಗಿರ್ಬೋದು. ಎಲ್ಲದನ್ನೂ ನಾವು ಸಮಾನವಾಗಿ ತಗೊಂಡು ಕೆಲಸ ಮಾಡಬೇಕು ಅಂದಾಗ ತುಂಬಾ ಕಷ್ಟ ಆಗುತ್ತೆ ಮಾತ್ರ. ಮತ್ತು ಕೆಲವರು ಟೈಲರಿಂಗ್ ಮಾಡ್ತಾರೆ, ಅದು ಏನಪ್ಪ ಟೈಲರಿಂಗ್ ಅಂದರೆ ಅದು ಎಷ್ಟು ಟೆನ್ಷನ್ ಅಂದರೆ ಅವರಿಗಿರೋ ಅಂಥ ಟೆನ್ಷನ್ನು ಯಾರಿಗೂ ಇಲ್ವೇನೋ ಅನ್ನೋ ಥರ ಮಾಡಬೇಕು. ಆ ರೀತಿ ಮಾಡಬೇಡಿ ಫ್ರೆಂಡ್ಸ್, ಆರಾಮಾಗಿ ಕೂಲಾಗಿ ಸಮಾಧಾನದಿಂದ ಕೆಲಸ ಮಾಡಿ. ಟೈಲರಿಂಗ್ ಸಕ್ಸಸ್ ಹೇಗೆ ಅಂತಂದರೆ, ಒಂದು ನೀವು ಕಸ್ಟಮರ್ ಹತ್ರ ಬಟ್ಟೆ ಇಸ್ಕೊಂಡ್ಮೇಲೆ ನಿಮಗಿಂತ ಕಸ್ಟಮರ್ ಬಟ್ಟೆ ನನಗೆ ಈ ಟೈಮ್ಗೆ ಕೊಡಬೇಕು ಅನ್ನೋದು ಫಸ್ಟು ನಿಮ್ಮ ತಲೇಲಿ ಇಟ್ಕೊಳ್ಳಿ. ಆಮೇಲೆ ಕಟ್ಟಿಂಗು ಸ್ಟಿಚಿಂಗನ್ನು ಪ್ರತಿದಿನ ಟೈಮ್ ಕರೆಕ್ಟಾಗಿ ಮಾಡಿಕೊಡಿ, ಆಗ ನಿಮಗೆ ಟೆನ್ಷನ್ ಆಗಲ್ಲ. ಈಗ ಹೇಗಂದರೆ ಒಬ್ಬೊಬ್ಬರು ಟೈಲರಿಂಗ್ ಕಲ್ತಿರ್ತಾರೆ, ಬಟ್ಟೆಗಳೇನೋ ಸುಮಾರು ಬರ್ತಾ ಇರುತ್ತೆ, ಆಯಿತು ಹೊಲಿದ್ರೆ ಆಯಿತು ಹೊಲಿದ್ರೆ ಆಯಿತು ಹೊಲಿದ್ರೆ ಆಯಿತು ಅಂತೇಳ್ಬಿಟ್ಟು ಟೈಮಿಂಗ್ಸನ್ನ ವೇಸ್ಟ್ ಮಾಡ್ತಾರೆ. ಅಂದರೆ ಆ ಕೆಲಸಕ್ಕೆ ಕೊಡುವಂಥ ಟೈಮಿಂಗ್ಸನ್ನು ಕೊಡೋದೇ ಇಲ್ಲ, ಬೇರೆ ಕೆಲಸ ಮಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ನೆಕ್ಸ್ಟು ಈಗ ಒಂದು ವಾರ ಕಾಯ್ತಾರೆ ಕಸ್ಟಮರ್, ಆಮೇಲೆ ಬಂದು ನಮ್ಮ ಬಟ್ಟೆ ಕೊಡಿ ಅಂತ ಕೇಳೇ ಕೇಳ್ತಾರಲ್ಲ, ಆವಾಗ ಇವ್ರ ಬಟ್ಟೆ, ಮುಂಚೆ ಕೊಟ್ಟವ್ರ ಬಟ್ಟೆ, ಹಿಂದೆ ಕೊಟ್ಟವ್ರ ಬಟ್ ಬಟ್ಟೆ, ಎಲ್ಲರ ಬಟ್ಟೆಗಳನ್ನು ಮಿಕ್ಸ್ ಮಾಡಿಕೊಂಡು ನಾವು ತುಂಬ ಗೊಂದಲ ಆಗ್ತೀವಿ. ಅಪ್ಪ ಯಾವ ಕೆಲಸ ಆದರೂ ಬೇಕು, ಟೈಲರಿಂಗ್ ಕೆಲಸ ಬೇಡ ಅನ್ನೋ ಮಟ್ಟಿಗೆ ನಮಗೆ ಆಲೋಚನೆಗಳು ಶುರುವಾಗ್ತವೆ. ಹಾಗಾಗಿ ನಾನು ಹೇಳೋದೇನೆಂದರೆ, ಬಟ್ಟೆ ಕೊಟ್ಟರು ಅಂದರೆ ಆರಾಮಾಗಿ ಕೂಲಾಗಿ ನಿಮಗೆ ನೋಡಿಕೊಂಡು ಸ್ಟಿಚ್ ಮಾಡಿ. ಒಂದು ಬಟ್ಟೆಗೆ ಇಷ್ಟು ಟೈಮ್ ಅಂತ ತಗೊಳ್ಳಿ. ಎಲ್ಲರಿಗೂ ನೀವು ನಾಳೆನೇ ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತೇಳಿ ಒಂದೇ ಸಲಿಗೆ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಒಂದೇ ಸಲ ಕೆಲಸ ಹೆವಿ ಆದಾಗ ಯಾವ ಕೆಲಸನೂ ನಮಗೆ ಮಾಡಬೇಕು ಅನ್ಸಲ್ಲ. ನಾವು ಮಾಡೋ ಕೆಲಸನ ನಾವು ಪ್ರೀತಿಸಬೇಕು, ಇಷ್ಟಪಡಬೇಕು. ಹಾಗಾಗಿ ನಾವು ಪ್ರತಿದಿನ ಅದ್ರ ಜೊತೆಗೇ ನಾವು ಓಡಾಡೋದ್ರಿಂದ ನಾವು ಆ ಕೆಲಸನ ಪ್ರೀತಿಸಿ ಮಾಡಬೇಕಲ್ವ. ಹಾಗಾಗಿ ಕೆಲಸನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಚೆನ್ನಾಗಿ ಕಲ್ತ್ಬಿಟ್ಟು ಕೆಲಸ ಮಾಡೋದನ್ನು ಸ್ಟಾರ್ಟ್ ಮಾಡಿ. ಹಾಗೆಯೇ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಷ್ಟೇ ಇಷ್ಟು ಹಾರ್ಡ್ ವರ್ಕ್ ಮಾಡೋದಲ್ಲ, ನನ್ನ ಪ್ರತಿ ದಿನದ ವರ್ಕು ಇದೇ ರೀತಿ ಇದ್ರಕ್ಕಿಂತ ಜಾಸ್ತಿನೇ ಇರುತ್ತೆ. ಇದಕ್ಕಿಂತ ಜಾಸ್ತಿ ಇದ್ದಾಗ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅದು ಟೈಲರ್ಸ್ಗಳಿಗೆ ಗೊತ್ತು. ಹೇಗಂತಂದರೆ, ನಾನು ಟೈಲರಿಂಗಲ್ಲಿ ಸಕ್ಸಸ್ ಆಗೋದಕ್ಕೆ ಮೂಲ ಕಾರಣ ಏನು ಅಂತಂದರೆ, ನಾನು ಯಾವತ್ತೂ ಕೂಲಾಗಿರ್ತೀನಿ, ಯಾವತ್ತೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಲ್ಲ. ನನಗೆ ಹಾಗೆ ಟೆನ್ಷನ್ ಆಗಬೇಕು ಅಂತಂದರೆ ಅಷ್ಟೊಂದು ಪ್ರೆಷರ್ ಇರಬೇಕು, ಆಗ ಮಾತ್ರ ಟೆನ್ಷನ್ ಮಾಡ್ಕೊಳ್ಳೋದು. ಬೇಕಾದರೆ ನೀವು ವೀಡಿಯೋಸ್ಗಳಲ್ಲಿ ಎಲ್ಲಿ ಬೇಕಾದರೂ ನಾನು ಅಬ್ಸರ್ವ್ ಮಾಡಿ, ನಾನು ಯಾವಾಗಲೂ ನಗಾಡ್ತಾ ಕೂಲಾಗಿ ಇರ್ತೀನಿ. ಯಾಕಂದರೆ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಕೆಲಸಗಳು ಆಗೋದಿಲ್ಲ. ಹೆಂಗಂದ್ರೆ ನಾವೀಗ ಒಂದು ಕೆಲಸ ಮಾಡಬೇಕು ಅಂತ ಫುಲ್ಲು ಟೆನ್ಷನ್ ಮಾಡ್ಕೊಳ್ಳಿ, ಆ ಕೆಲಸ ಏನು ಮಾಡಬೇಕು ಅನ್ನೋದೇ ಮರ್ತೋಗುತ್ತೆ. ಅದರಲ್ಲೂ ಸಹಿತ ನಮ್ಮ ಟೈಲರಿಂಗ್ ಕೆಲಸ ಅಂದರೆ ನಾವು ತಲೆ ಉಪಯೋಗಿಸಿ ಮಾಡುವಂಥ ಕೆಲಸ. ನಮಗೆ ಐಡಿಯಾಗಳು ಬರಬೇಕು, ಹೊಸ ಹೊಸ ಐಡಿಯಾಗಳು ಬಂದರೆ ಮಾತ್ರ ನಾವು ಇದರಲ್ಲಿ ಏನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ. ಅಂಥ ಟೈಮಲ್ಲಿ ನಾವು ಕಸ್ಟಮರ್ ಯೋ ಇವಳು ಕೇಳ್ತಾ ಇದ್ದಾಳೆ, ಅವಳು ಕೇಳ್ತಾ ಇದ್ದಾಳೆ, ಅವಳು ಕೇಳ್ತಾ ಇದ್ದಾಳೆ, ಎಲ್ಲರ ಬಟ್ಟೆ ಕೊಡಬೇಕು, ಏನಪ್ಪ ಮಾಡೋದು ಅಂತ ಹೇಳಿ ಮೂರೂ ಜನದ ಬಟ್ಟೆನೂ ನೀವು ತಪ್ಪಾಗಿ ಅಥವಾ ಸರಿ ಇಲ್ದಂಗೆ ಹೊಲ್ಕೊಟ್ಬಿಟ್ರೆ ಮೂರೂ ಕಸ್ಟಮರ್ ಹೋಗ್ತಾರೆ. ಅದರಿಂದ ನೀವು ಆರಾಮಾಗಿ ಕೂಲಾಗಿ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು, ಸ್ವಲ್ಪ ಈಗ ಜಾಸ್ತಿ ಬಟ್ಟೆ ಇದ್ದಾಗ ಸ್ವಲ್ಪ ಬಟ್ಟೆ ಹೊಲಿಯೋದಕ್ಕೆ ಜಾಸ್ತಿ ಕೂತ್ಕೊಳ್ಳಿ. ಅಥವಾ ನೀವು ಬೇಡ ಬೇರೆವಾದ ಟೈಮಲ್ಲೆಲ್ಲ ಬೇರೆ ಟೈಮಲ್ಲೆಲ್ಲ ನೀವು ಟೈಮ್ ವೇಸ್ಟ್ ಮಾಡೋ ಬದಲು ನಿಮಗೆ ಕೊಟ್ಟಿರುವಂಥ ಫಸ್ಟಿಗೆ ಕೊಟ್ಟಿರುವಂಥ ಕಸ್ಟಮರ್ ಬಟ್ಟೆಗಳನ್ನು ಹೊಲಿದ್ಬಿಟ್ಟು ಇಡಿ. ಫ್ರೆಂಡ್ಸ್ ನೋಡಿ, ನನಗೂ ಯಾಸ್ಮಿನಿಗೂ ಎಷ್ಟು ಡಿಫ್ರೆನ್ಸು ಅಂದರೆ, ಯಾಸ್ಮಿನು ಯಾರ ಬಟ್ಟೆನೂ ಹೊಲಿದ್ಬಿಟ್ಟು ಕಾಯಲ್ಲ. ಅವಳು ಹೊಲ್ದಿದ್ದ ಬಟ್ಟೆನ ಅವರು ಇವತ್ತೇ ಇಸ್ಕೊಂಡೋಗ್ಬೇಕು, ಇಲ್ಲ ನಾಳೆ ಇಸ್ಕೊಂಡೋಗ್ಬೇಕು. ಪದೇ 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 ಫೋನ್ ಮಾಡಿ ಹೇಳ್ತಾಳೆ, ಬಂದು ನಿಮ್ಮ ಬಟ್ಟೆ ಆಗಿದೆ ತೊಗೊಂಡೋಗಿ ಅಂತ. ಆದರೆ ನಾನು ಆಗಲ್ಲ, ನನಗೆ ಕಸ್ಟಮರು ಕೊಡು ಅಂದಕ್ಕಿಂತನೂ ಒಂದು ವಾರ ಮುಂಚೆನೇ ಸ್ಟಿಚ್ ಮಾಡಿ, ಅಥವಾ ಅವ್ರು ಯಾವಾಗಾದರೂ ಅವ್ರಿಗೆ ಅನಿವಾರ್ಯ ಬರ್ಬೋದು, ಬಂದು ಕೇಳ್ಬೋದು ಅಂತೇಳ್ಬಿಟ್ಟು ಸ್ಟಿಚ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಅದಕ್ಕೆ ಎಂಬ್ರಾಯ್ಡ್ರಿ ಮಾಡಿಸೋದಾಗಿರ್ಬೋದು ಅಥವಾ ಸ್ಟಿಚಿಂಗ್ ಆಗಿರ್ಬೋದು, ಏನೇ ಚಾರ್ಜ್ ಇದ್ರೂ ನನ್ನ ಕೈಯಿಂದ ಕೊಟ್ಬಿಟ್ಟು ರೆಡಿ ಮಾಡಿ ಇಟ್ಟಿರ್ತೀನಿ. ಮತ್ತು ಅವ್ರಿಗೆ ಅನಿವಾರ್ಯ ಬಂದಾಗ ಇಸ್ಕೊಂಡು ಹೋಗ್ತಾರೆ. ಅದೇ ಕಸ್ಟಮರ್ ಬರಲಿಲ್ಲ, ನಾನಿವತ್ತು ಸ್ಟಿಚ್ ಮಾಡಲ್ಲ ನಾಳೆ ಮಾಡ್ತೀನಿ ಅಂತ ಹೇಳೋದು, ಅವ್ರು ಬರೋದು, ಬೈಕೊಳ್ತಾ ಹೋಗೋದು, ಈ ರೀತಿಯೆಲ್ಲ ಮಾಡಬೇಡಿ. ಟೈಲರಿಂಗಲ್ಲಿ ಸಕ್ಸಸ್ಸು ಅಂದರೆ ಮತ್ತೊಂದು ನೋಡ್ತಾ ಇರ್ಬೋದು, ಬ್ಲೌಸ್ ಆಯಿತು.
ಹಾಗೆ ಹೀಗೇ ಎಷ್ಟು ಬ್ಲೌಸ್ ಹೊಲಿದೆ ಅಂತ ವೀಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಹಾಗೆ ಸಂಜೆನೂ ಸಹಿತ ಒಂದು ಚಿಕ್ಕದಾದ ಪ್ರೋಗ್ರಾಮ್ ಇತ್ತು, ಅದಕ್ಕೆ ಹೋಗೋದಕ್ಕೋಸ್ಕರ ನಾವು ಈಗ ಬೇಗ ಬೇಗ ಬಟ್ಟೆನ ಹೊಲಿತಾ ಇದ್ದೆ. ಹಾಗೆ ಈಗ ಬಂದುಬಿಟ್ಟು ನಾನು ನಾಲ್ಕನೇ ಬ್ಲೌಸ್ ತೊಗೊಂಡಿದ್ದೀನಿ. ನಾಲ್ಕನೇ ಬ್ಲೌಸು ಸ್ಟಿಚ್ ಮಾಡಿ ಮತ್ತು ನಾನು ಇನ್ನೂ ಒಂದು ಬ್ಲೌಸ್ ಇದೆ, ಅದನ್ನು ಸ್ಟಿಚ್ ಮಾಡಬೇಕು. ಹಾಗೆ ರಾತ್ರಿನೂ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಬೇಕು. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅನಿವಾರ್ಯ ಕೆಲವೊಂದು ಸರಿ ಬಂದಾಗ ನಾನು ಏಳು ಗಂಟೆಯಿಂದ ಎಂಟು ಗಂಟೆ ಒಳಗೆ ಆ ಬ್ಲೌಸ್ ಮುಗಿಸ್ಬಿಟ್ಟೆ. ಆ ಬ್ಲೌಸ್ ಮುಗಿಸ್ಬಿಟ್ಟು ಮತ್ತೆ ಕಟ್ಟಿಂಗ್ ಮಾಡೋದಕ್ಕೆ, ಸ್ಟಿಚಿಂಗ್ ಮಾಡೋದಕ್ಕೆ, ನಾಳೆ ಏನು ರೆಡಿ ಮಾಡ್ಕೊಬೇಕು ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡೆ ಬಿಟ್ಟರೆ ಹಿಂದಿನ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಎಷ್ಟೋ ಜನ ಕಸ್ಟಮರು ಯಾವ ಬ್ಲೌಸ್ ಹಾಗಾಗಿದೆ ಹಿಂಗಾಗಿದೆ ಅಂತ ಎಷ್ಟೋ ಜನ ಟೈಲರ್ಸ್ಗಳನ್ನು ಟೈಲರ್ಸೇ ಆಗದಿರೋ ಥರ ಹಿಂದುಳಿಸ್ಬಿಟ್ಟಿದ್ದಾರೆ. ಹಾಗಾಗಿ ನೀವು ಜನದ ಮಾತಿಗೆ ಬೆಲೆ ಕೊಡಬೇಡಿ. ನಿಮಗೆ ಒಂದು ಬ್ಲೌಸನ್ನು ಹೊಲಿದು ಹಾಕ್ಕೊಳ್ಳಿ, ಪರ್ಫೆಕ್ಟ್ ಅನಿಸಿದ್ರೆ ನೀವು ಕಸ್ಟಮರ್ ಬಟ್ಟೆನ ತೊಗೊಂಡು ಸ್ಟಿಚ್ ಮಾಡಿ, ಯಾವುದೇ ಕಾರಣಕ್ಕೂ ಹೆದರಬೇಡಿ. ಯಾಕಂದರೆ ನಂಗೆ ಫೋನ್ ಮಾಡೋವಂಥ ತುಂಬ ಜನ ಹೇಳೋವಂಥದ್ದಿದೆ, ನಮಗೆ ಸ್ಟಿಚ್ ಮಾಡೋದಕ್ಕೆ ಭಯ, ಕಟ್ ಮಾಡೋದಕ್ಕೆ ಭಯ, ಏನು ಮಾಡೋದು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಯಾವುದಕ್ಕೂ ಸಹಿತ ಹೆದರೋದ್ರಿಂದ ಏನೂ ಸಹ ಸಮಸ್ಯೆಗಳು ಪರಿಹಾರ ಆಗೋದೇ ಇಲ್ಲ ಅಂತ ಹೇಳ್ತೀನಿ. ಹಾಗೆಯೇ ಮನೇಲಿ ಸ್ಟಿಚ್ ಮಾಡೋರಿಗಂತೂ ತುಂಬಾ ಮೋಟಿವೇಶನ್ ವೀಡಿಯೋಗಳು ಬೇಕು. ಯಾಕಂದರೆ ಮನೇಲಿ ಸ್ಟಿಚ್ ಮಾಡ್ತಾರೆ ಅಂದರೆ ದಿನ ಪ್ರತಿನಿತ್ಯ ಆ ಒಂದು ಹುಮ್ಮಸ್ಸು ಇರೋದೇ ಇಲ್ಲ. ಯಾಕಂದರೆ ಮನೆ ಅಲ್ವಾ, ಎಷ್ಟೊತ್ತಿಗಾದರೂ ಹೊಲಿಬೋದು, ಎಷ್ಟೊತ್ತಿಗಾದರೂ ಕಸ್ಟಮರಿಗೆ ಕೊಡ್ಬೋದು, ನಾವು ಇಪ್ಪತ್ನಾಲ್ಕು ಗಂಟೆ ಮನೆಗೆ ಇರ್ತೀವಿ ಅನ್ನೋ ಒಂದು ತಲೆಯಲ್ಲಿ ಬಂದುಬಿಡುತ್ತೆ. ಹಾಗೆ ಮಾಡಬೇಡಿ. ಯಾರೆಲ್ಲ ತಪ್ಪು ಮಾಡ್ತಿದ್ದಾರೆ ಇವತ್ತೇ ನಿಲ್ಲಿಸಿ. ಯಾಕಂದರೆ ನಾವು ಮನೇಲಿ ಸ್ಟಿಚ್ ಮಾಡ್ತಿದ್ದೀವಿ ಅಂದರೆ ಅಂಗಡಿಗಳಲ್ಲಿ ಸ್ಟಿಚ್ ಮಾಡೋರನ್ನೆಲ್ಲ ಮೀರಿಬಿಟ್ಟು ನಮಗೆ ಬಟ್ಟೆಗಳು ಬರಬೇಕು. ನಾವು ಈ ರೀತಿ ಮಾಡೋದ್ರಿಂದ ಕಸ್ಟಮರ್ಗಳೆಲ್ಲ ಹೋಗ್ಬಿಡ್ತಾರೆ. ಆದ್ದರಿಂದ ನಾ ಹೇಳೋದೇನು ಅಂತಂದರೆ, ನೀವು ಅಂಗಡಿಯಲ್ಲಿ ಸ್ಟಿಚ್ ಮಾಡೋದಕ್ಕಿಂತನೂ ಚೆನ್ನಾಗಿ ನೀವು ಫಿನಿಶಿಂಗ್ ಆಗಿ ಸ್ಟಿಚ್ ಮಾಡಿ ಕೊಟ್ಟರೆ ಕಸ್ಟಮರ್ ನೀವು ಎಲ್ಲೇ ಮೂಲೆಯಲ್ಲಿ ಮನೆ ಮಾಡಿ ಅವರು ಹುಡ್ಕೊಂಡು ಬರ್ತಾರೆ. ಹಾಗೆ ನೋಡ್ತಾ ಇರ್ಬೋದು, ಇದು ಐದನೇ ಬ್ಲೌಸು ಫುಲ್ ರೆಡಿಯಾಗಿದೆ ಯಾಸ್ಮಿನಿಂದ. ನಾಲ್ಕರಿಂದ ಐದು ಗಂಟೆ ಆಗಿತ್ತು. ಯಾಕಂದರೆ ನಾನು ಪ್ರತಿಯೊಂದು ಬ್ಲೌಸು ಕಟ್ಟಿಂಗು ಸ್ಟಿಚಿಂಗು ಮಾಡುವಾಗ್ಲೂ ಟೈಮಿಂಗ್ಸ್ ಹಾಕ್ತಾಯಿದ್ದೀನಿ. ನಾನು ಕಟ್ ಮಾಡಿಟ್ಟಿರೋಂಥ ಬ್ಲೌಸ್ ನೋಡಿದ್ರಲ್ಲ, ವೈಟು ಮತ್ತು ಬ್ಲ್ಯಾಕು, ಯಾಸ್ಮೀನು ಗೋಲ್ಡ್ ಕಲರು, ಈ ರೀತಿ ಇರುತ್ತೆ ನಮಗೆ. ಈ ಸೀಸನ್ ಸ್ಟಾರ್ಟ್ ಆಯಿತು, ಯಾರೆಲ್ಲ ಟೈಲರ್ಸ್ ಇದ್ದೀರಾ ಇನ್ನೂ ಸಹ ಸೋಮಾರಿತನ ಮಾಡ್ದೇ ಸೀಸನ್ ಸ್ಟಾರ್ಟ್ ಆದಲ್ಲಿಂದಲೂ ನೀವು ಬ್ಲೌಸ್ ಹೊಲಿಯೋದು, ಟಾಪ್ಗಳು ಹೊಲಿಯೋದು ಅಥವಾ ಸ್ಯಾರಿ ಗೌನ್ ಹೊಲಿಯೋದು ಈ ರೀತಿ ಮಾಡಿ ನೋಡಿ. ಮೂರು ಗಂಟೆ ಆಯಿತು, ಆಗಲೇ ಆರನೇ ಬ್ಲೌಸನ್ನು ಸ್ಟಿಚ್ ಮಾಡೇ ಬಿಟ್ಲು. ಇದೇ ರೀತಿ ನೀವೆಲ್ಲ ಸ್ಟಿಚ್ ಮಾಡಬೇಕು ಅಂತಂದರೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಕೆಲಸ ಮುಗಿಸ್ಕೊಳ್ಳಿ, ಅಥವಾ ನಿಮ್ಮ ಮನೇಲಿ ಯಾರಾದರೂ ನಿಮಗೆ ಹೆಲ್ಪ್ ಮಾಡೋಕ್ಕಿದ್ದಾರೆ ಅಂತಂದರೆ ನೀವು ಹೆಲ್ಪಿಂಗ್ ತಗೋಬೋದು. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಎಲ್ಲರ ಮನೇಲೂ ನಾವು ಮಾತ್ರ ಮಾಡ್ಕೊಂಡು ಅಂತ ಇರೋದಿಲ್ಲ, ಹೆಲ್ಪ್ ಮಾಡೋದಕ್ಕೂ ಇರ್ತಾರೆ. ಅದನ್ನು ನಾವು ಕರೆಕ್ಟಾಗಿ ಉಪಯೋಗಿಸ್ಕೊಬೇಕು. ಹಾಗೆಯೇ ಫ್ರೆಂಡ್ಸ್, ಎಷ್ಟು ಬ್ಲೌಸು ಸ್ಟಿಚ್ ಮಾಡಿದ್ಲು ಯಾಸ್ಮಿನ್ ಅಂತೇಳಿ ಲೆಕ್ಕ ಹಾಕಿದ್ರ ವಿಡಿಯೋದ ಕೊನೆಯಲ್ಲಿ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಸ್ಮಿನ್ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ಲು, ನಾನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನೋಡಿ, ಟೈಮು ಬಂದ್ಬಿಟ್ಟು ಮೂರುವರೆ ಆಗಿತ್ತು. ಈಗ ಯಾವ ಬ್ಲೌಸ್ ತಗೊತಾಳೆ ನೋಡ್ತೀನಿ. ಹಾಗೆ ನೋಡಿ, ಇದು ಮೆರೂನ್ ಕಲರ್ ಬ್ಲೌಸು, ಇದು ಸಹ ತುಂಬ ಚೆನ್ನಾಗಿ. ನೀವು ಅನ್ಕೊಬೋದು ಇಷ್ಟು ಬ್ಲೌಸನ್ನು ಹೊಲಿಬೋದು ಅಂತೇಳಿ. ಹೊಲಿಬೋದು, ಖಂಡಿತವಾಗ್ಲೂ ಹೊಲಿಬೋದು. ಹೇಗಂದರೆ ನೀವು ಹಿಂದಿನ ದಿವಸನೇ ನೀವು ಕಟ್ಟಿಂಗ್ ಮಾಡಿ ಸ್ಟಿಚ್ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ನೀವು ಹೊಲಿಬೋದು. ಫಸ್ಟ್ ನೀವು ಹಿಂದಿನ ದಿವಸನೇ ಕಟ್ ಮಾಡಿ ಅದಕ್ಕೆ ದಾರನೆಲ್ಲ ಸೆಟ್ ಮಾಡಿ ಇಟ್ಕೊಂಡು ನೀವು ಎದುರಿಗೆ ಇಟ್ಕೊಂಡ್ರಿ ಅಂತಂದರೆ ಫಸ್ಟಿಗೆ ಸ್ವಲ್ಪ ಸ್ಲೋ ಆಗ್ಬೋದು. ಆದರೆ ಪ್ರತಿದಿನ ಟ್ರೈ ಮಾಡಿದಾಗ ನೀವು ಖಂಡಿತವಾಗ್ಲೂ ಜಾಸ್ತಿ ಬ್ಲೌಸನ್ನು ಸ್ಟಿಚ್ ಮಾಡೇ ಮಾಡ್ತೀರಾ. ನೋಡಿ, ಒಂದು ಹತ್ತು ಬ್ಲೌಸ್ ಅಂತೂ ಅವಳು ಸಂಜೆ ಹೋಗೋದ್ರೊಳಗೆ ಹೊಲಿದ್ಲು. ನಾನು ಎಷ್ಟು ಬ್ಲೌಸ್ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ಫ್ರೆಂಡ್ಸ್, ನನಗೆ ಕಸ್ಟಮರ್ ಮಧ್ಯೆ ಮಧ್ಯೆ ಬರ್ತಾ ಇರ್ತಾರೆ, ಮನೆ ಕೆಲಸಗಳು ಮಧ್ಯೆ ಮಧ್ಯೆ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ದಿನಕ್ಕೆ ಒಂದು ನಾಲ್ಕರಿಂದ ಐದು ಬ್ಲೌಸ್ ಪ್ರತಿದಿನ ಐದು ಬ್ಲೌಸ್ ಅಂತೂ ಸ್ಟಿಚ್ ಮಾಡ್ತೀನಿ. ವಿಡಿಯೋ ಎಡಿಟಿಂಗ್ ಎಲ್ಲ ತುಂಬ ಇತ್ತು ಅಂತಂದರೆ ಸ್ವಲ್ಪ ಕಡಿಮೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದು ದಿವಸ ಇದು ಜಾಸ್ತಿ ಮಾಡಿದ್ರೆ ಒಂದು ದಿವಸ ಅದು ಜಾಸ್ತಿ ಮಾಡ್ತೀವಿ. ಆಗಲೇ ನೋಡಿ, ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಗೇ ಹೋಯಿತು. ಇನ್ನು ಲಾಸ್ಟ್ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾಳೆ. ನಾನು ಬಂದುಬಿಟ್ಟು ನಾಲ್ಕು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಹಾಗೆ ಯಾಸ್ಮಿನ್ ಬಂದುಬಿಟ್ಟು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದಾಳೆ ಅಂತೇಳಿ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋ ನಿಮ್ಗೆ ಏನಾದರೂ ಉಪಯೋಗ ಆಗಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾವು ಸಹಿತ ಸಂಜೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಹೋಗ್ಬಿಟ್ಟು ಅಲ್ಲೂ ಸಹ ಭಜನೆ ಮುಗಿಸಿ ನಾವು ಬರುವಾಗ ಮನೆಗೆ ಏಳು ಗಂಟೆ ಆಗಿತ್ತು. ನಂತರದಲ್ಲಿ ನಾನು ಕಟ್ಟಿಂಗು ಸ್ಟಿಚಿಂಗು ಮಾಡಿದ್ದೀನಿ. ಫ್ರೆಂಡ್ಸ್, ನೀವು ಎಷ್ಟೇ ಕೆಲಸ ಮಾಡಿ, ಆದರೆ ನಿಮ್ಮಲ್ಲಿ ಒಂದು ದೇವ್ರ ಭಕ್ತಿ ಇರಲಿ, ಶಿಸ್ತಿರಲಿ, ಮತ್ತು ಕ್ಲೀನ್ ಇರಲಿ, ಇಷ್ಟು ಇದ್ದಾಗ ತಾನಾಗಿಯೇ ಲಕ್ಷ್ಮಿ ಒಲ್ದು ಬರ್ತಾಳೆ. ನಮ್ಮಲ್ಲಿ ಟೈಮ್ ಟೈಮ್ ಮ್ಯಾನೇಜ್ಮೆಂಟ್ ಇಲ್ಲ, ಶಿಸ್ತಿಲ್ಲ, ಕ್ಲೀನ್ ಇಲ್ಲ ನಾವು. ಆಮೇಲೆ ಏನೂ ಪ್ರತಿದಿನ ನಮ್ಗೆ ಏನೋ ಹೊಸದು ನಾವು ಕ್ರಿಯೇಟಿವ್ ಮಾಡ್ತಿಲ್ಲ ಅಂದರೆ ಯಾವ ಕಸ್ಟಮರು ಬರಲ್ಲ. ಕಸ್ಟಮರ್ ಬರಲಿಲ್ಲ ಅಂದರೆ ಬಟ್ಟೆಗಳು ಬರೋದಿಲ್ಲ. ಬಟ್ಟೆಗಳು ಬರಲಿಲ್ಲ ಅಂದರೆ ಲಕ್ಷ್ಮಿ ಎಲ್ಲಿ ಬರ್ತಾರೆ ಮನೆಗೆ ಅಲ್ವಾ? ಆದ್ದರಿಂದ ನಾವು ಮಾಡೋ ಕೆಲಸ ನಮಗೆ ಕರೆಕ್ಟ್ ಇದೆ ಅಂತ ಗೊತ್ತಾದರೆ ಸಾಕು, ನೀಟಾಗಿ ಮಾಡಿಕೊಡಿ, ನಿಮಗೆ ಕಸ್ಟಮರ್ ಬಂದು ಇಸ್ಕೊಂಡು ಹೋಗ್ತಾರೆ. ನೀವು ನಂಬಲ್ಲ ಫ್ರೆಂಡ್ಸ್, ನಾನು ಒಂದೊಂದು ಬ್ಲೌಸ್ಗಳನ್ನು ಹೊಲಿದಿಟ್ಟಿರೋದು ಇಸ್ಕೊಂಡು ಹೋಗೋದಕ್ಕೆ ಮೂರು ತಿಂಗಳು ಆರು ತಿಂಗಳೆಲ್ಲ ಮಾಡ್ತಾರೆ. ಪರವಾಗಿಲ್ಲ, ಅವ್ರು ಇವತ್ತೆಲ್ಲ ನಾಳೆ ಬಂದೇ ಬರ್ತಾರೆ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಅವರಿಗೆ ಕೊಟ್ಟಿದ್ದೆಲ್ಲ ಐತಿ. ಯಾಕಂದರೆ ಕೆಲವೊಬ್ಬರಿಗೆ ಕೊಟ್ಬಿಡ್ತಾರೆ, ಮತ್ತೆ ಮರ್ತೇ ಹೋಗುತ್ತೆ. ಆದ್ದರಿಂದ ನೋಡ್ತಾ ಇರ್ಬೋದು, ನೀವು ಸಹ ಟೈಲರ್ ಆಗಿದ್ದರೆ ನಿಮಗೂ ಸಹಿತ ಬೆಳಗ್ಗೆಯಿಂದ ಸಂಜೆವರೆಗೂ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರಬೇಕು ಅಂತಂದರೆ ಈ ವಿಡಿಯೋ ನೋಡಿ, ಈ ವಿಡಿಯೋ ಇನ್ನೊಂದು ಸತಿ ನೋಡಿ. ನಿಮಗೆ ಎಲ್ಲೆಲ್ಲಿ ನಾನು ಏನೇನು ತಪ್ಪುಗಳನ್ನು ಮಾಡ್ಕೊಳ್ತಾ ಇದ್ದೀನಿ ಟೈಲರಿಂಗಲ್ಲಿ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಇದು ಬಂದು ಸಂಜೆ ಸಂಜೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫೇವ್ರೇಟ್ ದೇವ್ರು ಯಾವುದು ಅಂತ ಹೇಳ್ಬಿಟ್ಟು ನನಗೆ ಹೇಳಿ. ನಮ್ಮ ಫೇವ್ರೇಟು ದೇವ್ರು ಬಂದುಬಿಟ್ಟು ಆಂಜನೇಯ, ಮಾರಿಕಾಂಬ, ಹಾಗೆ ತಿರುಪತಿ, ಹಾಗೆ ಶಿವ, ಇಷ್ಟು ದೇವರುಗಳು ಫೇವ್ರೇಟು. ಆದರೆ ನಾವು ಪ್ರತಿ ಶನಿವಾರ ಭಜನೆ ಮಾಡೋದು ಶ್ರೀ ಕೋಟೆ ಆಂಜನೇಯ ಸ್ವಾಮಿ. ಭಜನೆ ಹೇಗಿತ್ತು ಅಂತ ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಬೇಕು. ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರು, ನಿಮ್ಗೆ ಇಷ್ಟ ನಮ್ಮ ವಿಡಿಯೋ ಆದಂಥ ಪ್ರತಿಯೊಬ್ಬರು ಸಹಿತ ಕಮೆಂಟ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.
ಪುಟ್ಟ ಕರವ ತಟ್ಟಿ ಒಮ್ಮೆ ಕೃಷ್ಣ ಎನ್ನುತ್ತಾ, ಪುಟ್ಟ ಕರವ ತಟ್ಟಿ ಒಮ್ಮೆ ಕೃಷ್ಣ ಎನ್ನುತ್ತಾ, ಗಟ್ಟಿಯಾಗಿ ಭಜನೆ ಕೈಯೋ ರಾಮ ಎನ್ನುತ್ತಾ, ಗಟ್ಟಿಯಾಗಿ ಭಜನೆ ಕೈಯೋ ರಾಮ ಎನ್ನುತ್ತಾ. ರಾಧೆ ಶ್ಯಾಮ್ ರಾಧೆ ಶ್ಯಾಮ್ ಹೇಳು ಮನವೇ, ಹರೇ ರಾಮ ಹರೇ ರಾಮ ಎನ್ನು ಮನವೇ. ನಿಷ್ಕಳಂಕ ಮೂರ್ತಿ ಹೇಳು ರಾಮ ರಾಮೆಂದು, ನಿಷ್ಕಳಂಕ ಮೂರ್ತಿ ಹೇಳು ರಾಮ ರಾಮೆಂದು, ನಿಷ್ಕಪಟದಿ ಹೃದಯ ತಟ್ಟಿ ದೇವಾಣಿ ಬಂದು, ನಿಷ್ಕಪಟದಿ ಹೃದಯ ತಟ್ಟಿ ದೇವಾಣಿ ಬಂದು. ರಾಧೆ ಶ್ಯಾಮ್ ರಾಧೆ ಶ್ಯಾಮ್ ಹೇಳು ಮನವೇ, ಹರೇ ರಾಮ ಹರೇ ರಾಮ ಎನ್ನು ಮನವೇ. ದಾಸನಾಗು ಕೇಶವನನ್ನು ನಾಮ ಉಚ್ಚರಿಸಿ, ದಾಸನಾಗು ಕೇಶವನನ್ನು ನಾಮ ಉಚ್ಚರಿಸಿ, ದಾಸ ಕೇಶವ ಸುತನ ನಾಮ ನಿತ್ಯ ಸ್ಮರಿಸಿ, ದಾಸ ಕೇಶವ ಸುತನ ನಾಮ ನಿತ್ಯ ಸ್ಮರಿಸಿ. ರಾಧೆ ಶ್ಯಾಮ್ ರಾಧೆ ಶ್ಯಾಮ್ ಹೇಳು ಮನವೇ, ಹರೇ ರಾಮ ಹರೇ ರಾಮ ಎನ್ನು ಮನವೇ. ರಾಧೆ ಶ್ಯಾಮ್ ರಾಧೆ ಶ್ಯಾಮ್ ಹೇಳು ಮನವೇ, ಹರೇ ರಾಮ ಹರೇ ರಾಮ ಎನ್ನು ಮನವೇ. ಹರೇ ರಾಮ ಹರೇ ರಾಮ ಎನ್ನು ಮನವೇ. ಹರೇ ರಾಮ ಹರೇ ರಾಮ ಎನ್ನು ಮನವೇ.